ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sudha Gowda. Bigg Boss Kannada season ಹನ್ನೆರಡರಲ್ಲಿ ಯಾರು ಊಹಿಸದ ಘಟನೆಗಳು ಸಾಕಷ್ಟು ನಡೀತಲೇ ಇರುತ್ತೆ. ಒಂದೊಂದು ದಿನವೂ ಕೂಡ ಒಂದು ಟ್ವಿಸ್ಟ್ಗಳನ್ನ ನಾವು ಬಿಗ್ ಬಾಸ್ನಲ್ಲಿ ನೋಡ್ತಿದ್ದೇವೆ. ಈಗ ಮೂರನೇ ವಾರದಲ್ಲೇ ಬಿಗ್ ಬಾಸ್ ಫಿನಾಲೆ ನಡೀತು, ಅದು ಕೂಡ ಒಂದು ವಿಶೇಷ ಅಂತ ಹೇಳಿ ಹೇಳ್ಬಹುದು. ಇದರಲ್ಲಿ ವಿನ್ ಆದಂತಹ ಸುಧಿಗೆ ಮುಂಬರುವ ಯಾವುದೇ ಒಂದು ನಾಮಿನೇಷನ್ ನಿಂದ ಬಚಾವ್ ಆಗುವಂತ ಅಧಿಕಾರವನ್ನ ನೀಡಲಾಯಿತು. ಇನ್ನು ಒಬ್ಬರನ್ನ ವಾರದ ಮಧ್ಯದಲ್ಲಿ ಹಾಗೆ ಮತ್ತಿಬ್ಬರನ್ನ ವಾರಾಂತ್ಯದಲ್ಲಿ ಎಲಿಮಿನೇಟ್ ಕೂಡ ಮಾಡಲಾಯಿತು. ಈಗ ಮೂವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡ್ಕೊಂಡಿದ್ದಾರೆ ಬಿಗ್ ಬಾಸ್ ನಿಂದ. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ನಿಂದ ಮಲ್ಲಮ್ಮ ಅವರು ಹೊರಗೆ ನಡೆದಿದ್ದಾರೆ ಅನ್ನುವಂಥ ಒಂದು ಶಾಕಿಂಗ್ ಸುದ್ದಿ ಹೊರಗೆ ಬಂದಿದೆ. ಇದನ್ನ ಕೇಳಿ ಫ್ಯಾನ್ಸ್ ಕೂಡ ಬೇಸರ ಮಾಡ್ಕೊಂಡಿದ್ದಾರೆ. ಮಲ್ಲಮ್ಮ ಅವರಿಗೆ ವಯಸ್ಸಾಗಿದೆ, ಆದಾಗ್ಯೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಎಲ್ರಿಗೂ ಕೂಡ ಟಕ್ಕರ್ ಕೊಡೋ ರೀತಿಯಲ್ಲಿ ಅವರು ಆಟವನ್ನ ಆಡ್ತಾ ಇದ್ರು. ಕೆಲವು ನಿಯಮಗಳು, ಆಟದ ವಿಚಾರಗಳು ಅವರಿಗೆ ಅರ್ಥ ಆಗದೇ ಇದ್ರೂ ಕೂಡ ಅವರಿಗೆ ಸೂಕ್ಷ್ಮತೆಗಳು ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಅವರು ಅನೇಕರ ಫೇವ್ರೆಟ್ ಸ್ಪರ್ಧಿ ಕೂಡ ಆಗಿದ್ರು. ಆದ್ರೆ ಈಗ ಅವರ ವೈಯಕ್ತಿಕ ಕಾರಣಗಳಿಂದ ಅವರು ದೊಡ್ಡ ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನುವಂತ ಸುದ್ದಿ ಹರಿದಾಡಿದೆ. ಗುರುವಾರದ ಎಪಿಸೋಡ್ ನಲ್ಲಿ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮಲ್ಲಮ್ಮ ಕುಟುಂಬದವರೊಬ್ಬರಿಗೆ ಮಗು ಜನಿಸಿದೆ ಎನ್ನಲಾಗಿದೆ. ಈ ಖುಷಿಯ ಕ್ಷಣದಲ್ಲಿ ಅವರು ಭಾಗಿ ಆಗ್ಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆಯಂತೆ. ಹೀಗಾಗಿ ಅವರು ಆಟ ತೊರೆದು ದೊಡ್ಡ ಮನೆಯಿಂದ ಹೊರಗೆ ಹೋಗುವ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದ ಎಲ್ಲರಿಗೂ ಮನೆಯವರ ನೆನಪು ಕಾಡ್ತಾ ಇತ್ತು. ಆದ್ರೆ ಮಲ್ಲಮ್ಮ ಮಾತ್ರ ಗಟ್ಟಿತನವನ್ನ ತೋರಿಸ್ತಾ ಇದ್ರು. ಭಾವನಾತ್ಮಕ ವಿಚಾರಕ್ಕೆ ನಡುಗಿದವರಲ್ಲ ಮಲ್ಲಮ್ಮ. ಅವರು ಯಾವತ್ತಿಗೂ ಕೂಡ ಮನೆಯನ್ನ ಹಾಗೂ ಮನೆಯವರನ್ನ ನೆನಪಿಸಿಕೊಂಡು ಅತ್ತವರಲ್ಲ. ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಕೂಡ ಹೇಳ್ತಾ ಇದ್ರು. ಬಹಳ ಸ್ಟ್ರಾಂಗ್ ಆಗಿ ಕೂಡ ಇದ್ರು ಅಂಡ್ ಎಮೋಷನಲಿ ಕೂಡ ಅವರು ಬಹಳ ಸ್ಟ್ರಾಂಗ್ ಆಗಿದ್ರು. ಈಗ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮಲ್ಲಮ್ಮ ಅವರು ಮೂಲತಃ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ರೀಲ್ಸ್ ಮುಖಾಂತರವೇ ಅವರು ಸಾಕಷ್ಟು ಹೆಸರನ್ನ ಪಡ್ಕೊಂಡಿದ್ದು. ಕೆಲಸಕ್ಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದ್ರು. ಅವರ ಮಾತು ಕೆಲವರಿಗೆ ಇಷ್ಟ ಆಯ್ತು, ಅದನ್ನ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ಹರಿಬಿಡ್ಲಾಯಿತು. ಅಲ್ಲಿಂದ ಅವರು ಹೆಸರನ್ನ ಪಡ್ಕೊಳ್ತಾ ಹೋದ್ರು. ಆ ಬಳಿಕ ಮಲ್ಲಮ್ಮ ಫೇಮಸ್ ಆದ್ರು. ನಂತರ ತಮ್ಮದೇ ಆದ ಇನ್ಸ್ಟಾಗ್ರಾಮ್ ಖಾತೆಯನ್ನ ಕೂಡ ಓಪನ್ ಮಾಡ್ಕೊಂಡ್ರು. ಹಾಗೆ ಯೂಟ್ಯೂಬ್ ಚಾನೆಲ್ ಅನ್ನ ಕೂಡ ತೆಗೆದು ಮತ್ತಷ್ಟು ಜನಪ್ರಿಯತೆಯನ್ನ ಪಡ್ಕೊಂಡ್ರು. ಇದಕ್ಕೆ ಅವರ ಆಪ್ತರು ಕೂಡ ಸಹಾಯವನ್ನ ಮಾಡಿದ್ರು. ಅದೇ ಒಂದು ಜನಪ್ರಿಯತೆಯ ಆಧಾರದ ಮೇಲೆ ಅವರು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಂಟೆಸ್ಟೆಂಟ್ ಆಗಿ ಬಂದ್ರು. ಒಂದು ರೀತಿಯಾಗಿ ಬಿಗ್ ಬಾಸ್ ಅಚ್ಚುಕಟ್ಟಾಗಿ ನಡೀತಾ ಇದೆ, ಎಲ್ಲವೂ ಕೂಡ ಓಕೆ ಅನ್ನುವ ಲೆವೆಲ್ಗೆ ಬಂದು ತಲುಪುವ ಹಂತದಲ್ಲಿ ಒಬ್ಬ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಅನ್ನ ಆಟ ಆಟವನ್ನ ಅರ್ಧಕ್ಕೆ ಬಿಟ್ಟು ಹೋಗ್ತಿದ್ದಾರೆ ಅನ್ನುವಂಥ ವಿಚಾರ ಆಟದ ಒಂದು ಮಜಲನ್ನ ಬದಲಾಯಿಸುವ ಒಂದು ಹಂತಕ್ಕೂ ಕೂಡ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ನಿಜಕ್ಕೂ ಕೂಡ ಮಲ್ಲಮ್ಮ ಅವರು ನಾಳಿನ ಸಂಚಿಕೆಯಲ್ಲಿ ಹೊರಗೆ ಹೋಗ್ತಾರಾ ಅಥವಾ ಅವರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಆಗತ್ತಾ ಕಾದ್ ನೋಡೋಣ.